ನಗರಸಭಾ ವ್ಯಾಪ್ತಿಯಲ್ಲಿನ ಶಾಲೆಗಳಲ್ಲಿ ಶಾಲಾ ಮಕ್ಕಳಿಂದ ಪೋಷಕರಿಗೆ ತಪ್ಪದೆ ಮತದಾನ ಮಾಡಲು ಜಾಗೃತಿ ಆಂದೋಲನ. ಪೌರಾಯುಕ್ತರ ನಿರ್ದೇಶನದಂತೆ ನಗರಸಭಾ ವ್ಯಾಪ್ತಿಯ ಬಜಾರು ರಸ್ತೆಯಲ್ಲಿರುವ ಸರ್ಕಾರಿ ಅನುದಾನಿತ ಮಾರುತಿ ಶಾಲೆಯಲ್ಲಿ ಶಾಲಾ ಮಕ್ಕಳಿಂದ ಪೋಷಕರಿಗೆ ಏಪ್ರಿಲ್ 26ರಂದು ತಪ್ಪದೆ ಮತದಾನವನ್ನು ಮಾಡಲು ಅಂಚೆ ಚೀಟಿ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಿಂದ ಪೋಷಕರಿಗೆ ಅಂಚೆ ಪತ್ರದ ಮೂಲಕ ಕಡ್ಡಾಯ ಮತದಾನ ಮಾಡಲು ಮನವಿ ಮಾಡಲಾಯಿತು ಹಾಗೂ ಮಕ್ಕಳಿಂದ ಪೋಷಕರಿಗೆ ಮನವಿ ಮಾಡಲಾದ ಅಂಚೆ ಪತ್ರಗಳನ್ನು ಅಂಚೆ ಡಬ್ಬಕ್ಕೆ ಹಾಕಲಾಯಿತು. ಈ ಸಂದರ್ಭದಲ್ಲಿ ನೋಡಲ್ ಇಂಜಿನಿಯರ್ ಡಾಕ್ಟರ್ ಸುನೀಲ್ ಕುಮಾರ್, ನಗರಸಭಾ ಸಿಬ್ಬಂದಿ ವರ್ಗದವರಾದ ಕೆಎಂ ಪ್ರಶಾಂತ್, ನಾಗರಾಜ್, ರವಿಚಂದ್ರ, ನಾಗೇಶ್ ಹಾಜರಿದ್ದರು.
ಬರ್ಕೊಂಡಿದ್ರೆ ಫ್ರಂಟ್ ಕಾಪಿ, ಫ್ರಂಟ್ ಕಾಪಿಯಲ್ಲಿ ಇದನ್ನ ಬರ್ಕೊಳ್ಳಿ. ಇಲ್ಲಿಂದ ಪ್ರೀತಿಯ ಅಪ್ಪ, ಅಮ್ಮ, ಅಣ್ಣ, ಅಕ್ಕನಿಗೆ ನಿಮ್ಮ ಮಗ, ನೀವು ಬರ್ಕೊಬೇಕು. ಹಲೋ, ಮಗ ಅನ್ನೋದನ್ನ ನೀವು ಬರ್ಕೊಳ್ರಿ, ಮಗಳು ಅನ್ನೋದನ್ನ ನೀವು ಬರ್ಕೊಳ್ಳಿ. ಮಾಡುವ ವಂದನೆಗಳು. ದಿನಾಂಕ 26/4/2024ರ ಶುಕ್ರವಾರ ನಡೆಯಲಿರುವ ಲೋಕಸಭಾ ಚುನಾವಣೆಗಳು 24ರಲ್ಲಿ ತಾವು ತಮಗೆ ಸಂಬಂಧಿಸಿದ ಮತಗಟ್ಟೆಗೆ ತೆರಳಿ ತಪ್ಪದೆ ಮತದಾನ ಮಾಡಬೇಕೆಂದು ಮನವಿ ಮಾಡುವ ನಿಮ್ಮ ಪ್ರೀತಿಯ, ನಿಮ್ಮ ಹೆಸರು ಬರಿಬೇಕು, ಅಂದ್ರೆ ಸೈನ್ ಮಾಡಬೇಕು, ಸೈನ್ ಮಾಡಬೇಕು. ನೀಟಾಗಿ ಬರೀರಿ. ಇಷ್ಟು ಜಾಗದಲ್ಲೇ ಟೋಟಲ್ ಮುಗಿಬೇಕು. ಸ್ಪಷ್ಟವಾಗಿ ಬರೀರಿ, ತಪ್ಪಿಲ್ದಂಗೆ ನೋಡಿಕೊಂಡು ಕ್ಲೀನಾಗಿ ಬರ್ಕೊಬೇಕು. ಅರ್ಥ ಆಯ್ತಾ? ಶುರು ಮಾಡ್ರಿ, ಹೊಡೆದಾಕ್ಬೇಡ್ರಿ, ಕ್ಲೀನಾಗಿ ಬರೀರಿ. ಆಯ್ತಾ? ಕಂಪ್ಲೀಟ್ ಎಲ್ಲರೂ ಇವಾಗ ಬರೀಬೇಕು, ತಪ್ಪಿಲ್ದಂಗೆ ಬರೀರಿ.